ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಿ
ಸರ್ ಸರ್ ಈ ಕಡೆ ಸರ್ ಸರ್
ಎರಡು ನಿಮಿಷದಲ್ಲಿ ಇಲ್ಲೇ ಸ್ವಾಗತ ಬಯಸ್ತೇನೆ. ನೀವು ಬಂದಿರುವುದು ಹೆಚ್ಚು ನಮಗೆ. ಹಾಜರಾಗಿರುವಂತಹ ಮುಖ್ಯಮಂತ್ರಿ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅಣ್ಣ, ಇಡೀ ಭಾರತದಲ್ಲಿ ಏನಾದರೂ ನಮ್ಮ ಭಾರತದ ಸಂಸ್ಕೃತಿ ಇರಲಿ, ಆದರೆ ಕರ್ನಾಟಕದಲ್ಲಿ ನಮ್ಮ ಶರಣ ಸಂಸ್ಕೃತಿ ಅನ್ನೋದನ್ನು, ಕನ್ನಡತನವನ್ನು ಎತ್ತಿ ಹಿಡಿದಿದ್ದೀರಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಅರವಿಂದ್ ಜತ್ತಿ ಅವರು ಗೌರವಾರ್ಪಣೆಯನ್ನ ಸಮರ್ಪಣೆ ಮಾಡ್ತಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಬಸವ ಸಮಿತಿ ವತಿಯಿಂದ ಈ ಗೌರವಾರ್ಪಣೆ ನೆರವೇರ್ತಾ ಇದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಣ್ಣನವರು ವಿಶ್ವಗುರುಗಳು, ವಿಶ್ವಗುರುಗಳು. ಆದ್ದರಿಂದ ಅವರನ್ನ ಬರೀ ಸಾಮಾಜಿಕ ಕ್ರಾಂತಿ ಮಾಡಿದ್ರು ಅಂತಲ್ಲ, ಸಮಾಜದ ಪರಿವರ್ತನೆಗೆ ಇಡೀ ಇತಿಹಾಸದಲ್ಲಿ ಶಾಶ್ವತವಾಗಿ ನೆಲೆಸ್ತಕ್ಕಂಥ, ನಮ್ಮ ಜನರಲ್ಲಿ ಅಚ್ಚ ಅಳಿಯದೆ ಉಳಿತಕ್ಕಂಥ, ಸ್ಮೃತಿನಲ್ಲಿರ್ತಕ್ಕಂಥ ಕೆಲಸವನ್ನ ಬಸವಣ್ಣವರು ಮಾಡಿ ಹೋಗಿದ್ದಾರೆ ಅವರ ಜೀವಿತ ಕಾಲದಲ್ಲಿ. ಅಂಥವ್ರನ್ನ ನೆನ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ಕನ್ನಡಿಗನ, ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾವು ಸರ್ಕಾರ ಅವರಿಗೆ ಆ, ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೋಸ್ಕರವಾಗಿ ಅವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಮಾಡಿದ್ದೇವೆ. ಅದರಿಂದ ಅಂತ ಮಹಾನ್ ವ್ಯಕ್ತಿಯ ಆ, ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ನಾಡಿನ ಜನತೆಗೆ ಆ, ಒಳ್ಳೇದಾಗ್ಲಿ, ಶುಭ ಆಗಲಿ, ಅವರನ್ನ ಗೌರವಿಸ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿ ಈ ಮಾತುಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.